ಆತ್ಮೀಯರೇ, ನಮ್ಮ ದೇಶದಲ್ಲಿ ವಿಮಾನದ ಅಪಘಾತಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ. ಸೊ ಕಳೆದ ಒಂದು ಇದರಲ್ಲಿ ಗುಜರಾತ್ ಅಲ್ಲಿ ನಡೆದಂತ ಒಂದು ವಿಮಾನದ ವಿಚಾರಕ್ಕೆ ತುಂಬಾನೇ ಬೇಜಾರಾಗ್ತದೆ. ಅಷ್ಟು ಜನಸಂಖ್ಯೆ ತೀರಿ ಹೋದ್ರು. ಅವರ ಒಂದು ಕುಟುಂಬಗಳು ಕೂಡ, ಕೆಲವೊಂದಿಷ್ಟು ಕುಟುಂಬಗಳು ಅನಾಥವಾದಂತ ಸಂದರ್ಭ ಇದೆ. ಸೊ ಇಲ್ಲಿ ನಾನು ಸರ್ಕಾರಗಳಿಗೆ ನನ್ನ ಒಂದು ಪ್ರಶ್ನೆ ಇಷ್ಟೇನೆ. ನಾವು ಒಂದು ಕಾರನ್ನ, ಸಾರ್ವಜನಿಕರು ಕೂಡ ನಾವು ಏನು ಕಾರನ್ನ ಖರೀದಿ ಮಾಡೋದಾಗ್ಲಿ, ಬೈಕನ್ನ ಖರೀದಿ ಮಾಡೋದಾಗ್ಲಿ, ಸೇಫ್ಟಿ ಮೆಜರ್ಮೆಂಟ್ಸ್ ಗಳನ್ನ, 5 ಸ್ಟಾರ್ ರೇಟಿಂಗ್ ಇದೆಯಾ, ಚೈಲ್ಡ್ ಸೇಫ್ಟಿ ಇದೆಯಾ, ಇದನ್ನೆಲ್ಲ ನಾವು ನೋಡ್ತೀವಿ. ಸೊ ನಾವು ವರ್ಲ್ಡ್ ಅಲ್ಲಿ ಒಂದಿಷ್ಟು ಸೇಫ್ಟಿ ಏರ್ಲೈನ್ಸ್ ಗಳಂತ ನಾವು ನೋಡಿದಾಗ ನೀವು Google ಮಾಡ್ಬೋದು. ಸೊ 25 ಏರ್ಲೈನ್ಸ್ಗಳು ನಿಮಗೆ ಕಾಣ ಸಿಗ್ತದೆ. ಆ 25 ಏರ್ಲೈನ್ಸ್ಗಳಲ್ಲಿ ನಮ್ಮ India ಇಲ್ವೇ ಇಲ್ಲ ಸೇಫ್ಟಿ ಒಂದು ಸೇಫೆಸ್ಟ್ ಏರ್ಲೈನ್ಸ್ ಅಲ್ಲಿ. ಆದ್ರೆ ನಾವು ಪ್ರಪಂಚದಲ್ಲಿ ನಾವು ಏರ್ಲೈನ್ಸ್ ಏನ್ ಟ್ರಾವೆಲರ್ಸ್ ಗಳಂತ ನಾವೇನ್ ಕರಿತೀವಿ, ಸಾಕಷ್ಟು ಟ್ರಾವೆಲರ್ಸ್ಗಳು ನಮ್ಮ ಭಾರತದವರಿದ್ದಾರೆ. ಸೊ ಇಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ ಏನಂತಂದ್ರೆ, ನಾವು ಅತಿ ಹೆಚ್ಚು ವ್ಯಯ ಮಾಡ್ತಾ ಇದೀವಿ ಏರ್ಲೈನ್ಸ್ ಅಲ್ಲಿ ನಾವು ಟ್ರಾವೆಲ್ ಮಾಡೋದಕ್ಕೆ. ಆದ್ರೆ ಸರ್ಕಾರ ನಮಗೆ ಕೊಡಬೇಕಾಗಿರ್ತಕ್ಕಂಥದ್ದೇನು? ಸೇಫ್ಟಿ. ಸೊ ರಾಷ್ಟ್ರಪತಿ ಇರ್ಬೋದು, ಪ್ರಧಾನಮಂತ್ರಿಗಳಿರ್ಬೋದು, ಅಥವಾ ಮುಖ್ಯಮಂತ್ರಿಗಳಿರ್ಬೋದು, ಅಥವಾ ರಾಜಕಾರಣಿಗಳಿರ್ಬೋದು, ಅಥವಾ ಸೆಲೆಬ್ರಿಟೀಸ್ಗಳಿರ್ಬೋದು, ಅವರುಗಳ ಒಂದು ಫ್ಲೈಟ್ಸ್ ಅಥವಾ ಒಂದು ಜೆಟ್ ಇರ್ಬೋದು, ಅಥವಾ ವಿಮಾನಗಳ ಸೇಫ್ಟಿ ಮೆಜರ್ಮೆಂಟ್ಸ್ ಯಾವ ರೀತಿ ಇರುತ್ತೆ, ಅಥವಾ ಸಾರ್ವಜನಿಕರ ಒಂದು ಏರ್ಲೈನ್ಸ್ಗಳ ಒಂದು ಮೆಜರ್ಮೆಂಟ್ಸ್ ಅಥವಾ ಸೇಫ್ಟಿ ಮೆಜರ್ಮೆಂಟ್ಸ್ ಯಾವ ರೀತಿ ಇರುತ್ತೆ? ನನ್ನ ಪ್ರಶ್ನೆ ಇಷ್ಟೇನೆ, government must and should safety provide ಮಾಡ್ಬೇಕಾಗಿರೋದು ಯಾರಿಗೆ? ಸೊ ನಮ್ಮ ಒಂದು ಸಾರ್ವಜನಿಕ ಪಬ್ಲಿಕ್ಸಿಗೆ. ರಸ್ತೆ ಇರ್ಬೋದು ಅಥವಾ ಯಾವುದೇ what ever, ಇದನ್ನ ನಾನು ಮಾತಾಡೋದಾದ್ರೆ ಖಂಡಿತ ಇಲ್ಲಿ ಸೇಫ್ಟಿ ಅಂತಕ್ಕಂಥದ್ದು ಇದೆಯಾ ಏರ್ಲೈನ್ಸ್ ಅಲ್ಲಿ? ನಿಮ್ಗೇನಾದ್ರು ಗೊತ್ತಿದ್ರೆ ಖಂಡಿತ ಕಾಮೆಂಟ್ ಮಾಡಿ.